Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತೊಂದು ಲಾಗ್ ಏನಪ್ಪ ಅಂದರೆ, ಇವತ್ತು ನನ್ನ ಮಗಳು ಒಂದು ಸರ್ಪ್ರೈಸ್ ಕೊಟ್ಟಿದ್ದಾಳೆ. ಸರ್ಪ್ರೈಸ್ ಅನ್ನೋದಕ್ಕಿಂತ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ಹುಟ್ಟಾಗಿಂದನೂ ನಾನು ಬಟ್ಟೆ ಎಲ್ಲ ಅವಳಿಗೆ ನಾನು ತಂದು ಕೊಡ್ತಿದ್ದೆ. ಯಾವುದೇ ಆದರೂ ಬರ್ತಡೇ ಆಗಲಿ, ಮಾಮೂಲಿ ಬಟ್ಟೆ ಆಗಲಿ ಎಲ್ಲ ನಾನೇ ಕೊಡಿಸ್ತಾ ಇದ್ದೆ. ಈ ಸಲ ನಮ್ಮ wedding ಆ್ಯನಿವರ್ಸರಿಗೆ ಅವಳು ಒಂದು ಡ್ರೆಸ್ ತೊಗೊಬಂದಿದ್ದಾಳೆ, ಸೆಟ್ಟು, ಟಾಪು ಪ್ಯಾಂಟು ವೇಲಿರೋದು. ಅಂದರೆ ಇವಾಗ ಜಾಬ್ಗೆ ಹೋಗ್ತಾ ಇದ್ದಾಳೆ, ಹಾಗಾಗಿ ನನ್ಗೆ ಹೇಳಲಿಲ್ಲ. ಸರ್ಪ್ರೈಸಾಗಿ ತೊಗೊಬಂದು ನಿನ್ನೆ ಇನ್ನೆಲ್ಲಿ ಬೈತೀನೋ ಅಂದ್ಬಿಟ್ಟಿದ್ದೆ. ಏನು ಬೈಬೇಡ ತಗೋ ಇದು ಹೊಲ್ಕೊ ಅಂತ ಕೊಟ್ಲು. ನಾನು ಏನಕ್ಕೆ ಅಷ್ಟೊಂದು ದುಡ್ಡು, ನನಗೆಲ್ಲ ಡ್ರೆಸ್ಗೆಲ್ಲ ಹಾಕೋಕ್ಕೆ ಇಷ್ಟ ಆಗಲ್ಲ ಫ್ರೆಂಡ್ಸ್. ಸುಮ್ಮನೆ ಡ್ರೆಸ್ಗಳಿಗೆಲ್ಲ ಅಷ್ಟೊಂದು ದುಡ್ಡು ಹಾಕೋಕ್ಕೆ ಇಷ್ಟ ಆಗಲ್ಲ. ಆಮೇಲೆ ಓಲ್ಡ್ ಸ್ಯಾರಿಗಳಿದ್ರೆ ಅದರಲ್ಲೇ ಟಾಪ್ಗಳೆಲ್ಲ ಹೊಲ್ಕೊಳ್ಳೋದು ಆ ಥರ ಮಾಡ್ತಾಯಿರ್ತೀನಿ. ಹಂಗಾಗಿ ಹೇಳ್ದೆ, ಅವಳು ಹಂಗಂತ ಇದ್ಲು, ಇಲ್ಲ ಇದು ಹೊಲ್ಕೊ ನೀನು ಅಂದ್ಲು. ನಾನು ಯಾಕೆ ತರಕ್ಕೆ ಹೋದೆ, ಸುಮ್ಮನೆ ಏನಕ್ಕೆ ಅಷ್ಟೊಂದು ದುಡ್ಡು. ಮೊನ್ನೆ ಬರ್ತಡೇಗೆ ಒಂದ್ಸಲ ಚಪ್ಪಲ್ಲು ಒಂದು ಟಾಪ್ ತೊಗೊಂಬಂದಿದ್ಲು. ಅಂದರೆ ಇದೇ ಫಸ್ಟ್ ಟೈಮ್ ಅವಳು ಜಾಬ್ ಮಾಡಿ ನನಗೋಸ್ಕರ ತಂದು ಕೊಟ್ಟಿರುವಂಥದ್ದು. ಪ್ರತಿಯೊಂದು ನನ್ನ ಮಗ ಆಗಲಿ ನನ್ನ ಮಗಳಾಗಲಿ ನಾನೇ ತರ್ತಾ ಇದ್ದಿದ್ದು. ಪ್ರತಿಯೊಂದು ಅವಳಿಗೆ ಚಪ್ಪಲಿ ತಾವಿಂದನೂ ಇಯರಿಂಗ್ಸ್ ಆಗಲಿ ಬಳೆ ಆಗಲಿ ಎಲ್ಲ ನಾನೇ ತಂದು ಕೊಡೋದು. ಹಾಗಾಗಿ ಈ ಸಲ ಅವಳು ನನಗೆ ತಗೊಬಂದಿದ್ದಾಳೆ, ಅದೊಂದು ಖುಷಿ ಇದೆ ನನಗೆ. ನನ್ನ ಮಗಳು ಅವಳ ಸ್ಯಾಲ್ರಿಲಿ ನನಗೊಂದು ಸೆಟ್ಟು ಡ್ರೆಸ್ ತಂದು ಕೊಟ್ಟಿದ್ದಾಳೆ ಅಂದರೆ ಖುಷಿ ನನಗೆ. ಅದು ಹೇಗಿದೆ ಅಂತ ನೋಡೋಣ ಬನ್ನಿ. ಫಸ್ಟ್ಗೆ ತೋರಿಸ್ತೀನಿ ಚೆನ್ನಾಗಿದೆಯಾ ಹೇಗೆ. ಅದು ಟ್ರಕ್ ಇಟ್ಕೋಬೇಕು, XXL ತಂದಿದ್ದಾಳೆ. ನನಗೆ XL ಆಗಿದ್ರೆ ಸಾಕಾಗ್ತಿತ್ತು, ಅದೇ ಅವಳಿಗೆ ಗೊತ್ತಾಗಲಿಲ್ಲ, XXL ತಂದಿದ್ದಾಳೆ. ನನ್ನ ಅಳತೆಗೆ ಟ್ರಕ್ ಇಟ್ಕೋತೀನಿ, ತೊಂದರೆ ಏನಿಲ್ಲ. ಬನ್ನಿ ಹೇಗಿದೆ ಡ್ರೆಸ್ಸು ನೋಡೋಣ. ನೋಡಿ ಫ್ರೆಂಡ್ಸ್, ಅದು ಕೈಲಿ ಇಟ್ಕೊಂಡೆಲ್ಲ ತೋರ್ಸೋಕ್ಕಾಗಲ್ಲ, ಅದಕ್ಕೆ ವಿಡಿಯೋ ಇದಕ್ಕೆ ಹಾಕಿದ್ದೆ. ನೋಡಿ ಈ ಥರ ಇದೆ, ಇದು ಪಾಚಿ ಕ್ರೀಮಲ್ಲಿದೆ ಡ್ರೆಸ್ಸು. ನೋಡಿ ಈ ಥರ ಇದೆ, ಹೇಗಿದೆ ಹೇಳಿ ಫ್ರೆಂಡ್ಸ್, ಚೆನ್ನಾಗಿದೆಯಾ? ಟ್ರಕ್ ಇಟ್ಕೋಬೇಕು, ಸ್ವಲ್ಪ ಲೂಸ್ ಆಗುತ್ತೆ. ನಾನೇ ಸ್ಟಿಚ್ ಮಾಡೋದ್ರಿಂದ ನಾನು ಟ್ರಕ್ ಇಟ್ಕೋತೀನಿ. ಆಮೇಲೆ ಸ್ಲೀವ್ಸು ನಮ್ಗೆ ಹಿಂಗೆ ಉದ್ದ ಎಲ್ಲ ಇಷ್ಟ ಆಗಲ್ಲ, ನೋಡ್ತೀನಿ ಇದ್ರೆ ಇರಲಿ ಇದೊಂದ್ಸಲ ಹಾಕೊಳ್ಳೋಕ್ಕೆ. ಇಲ್ಲಾಂದ್ರೆ ನೋಡಿ ಇದು ಉದ್ದ ಇತ್ತು ಸ್ಲೀವ್ಸು, ಇಲ್ಲಿವರೆಗೂ ಇತ್ತು, ಕಟ್ ಮಾಡಿಬಿಟ್ಟೆ. ನಮ್ಗೆ ಯಾಕೋ ಇಲ್ಲಿವರೆಗೂ ಕಂಫರ್ಟಬಲ್ ಆಗಲ್ಲ ಫ್ರೆಂಡ್. ಹಂಗಾಗಿ ನನ್ಗೆ ಏನಿದ್ರು ಇಲ್ಲಿವರೆಗೂ ಸ್ಲೀವ್ಸೇ ಇಷ್ಟ. ಹಂಗಾಗಿ ಈ ಥರ ಮಾಡ್ಕೋತೀನಿ. ನೋಡಿ ಎಂಬ್ರಾಯ್ಡಿಂಗ್ ವರ್ಕ್ ಇದೆ, ಆದರೆ ಎಷ್ಟು ಕೊಟ್ಲು ಏನು ದುಡ್ಡು ಏನು ಹೇಳಿಲ್ಲ ಹುಡುಗಿ. ಫುಲ್ ಇದೆ, ಎಂಬ್ರಾಯ್ಡಿಂಗ್ ಇದೆ, ಚೆನ್ನಾಗಿದೆ. ಒಟ್ನಲ್ಲಿ ಕಲರ್ ಇಷ್ಟ ಆಯಿತು ನನಗೆ. ಅದು ಅವಳು ಪ್ಲಾನ್ ಮಾಡಿ ಅವ್ರ ಅಪ್ಪನ ಶರ್ಟ್ ಆರ್ಡರ್ ಮಾಡಿದ್ದಾಳೆ, ಇವತ್ತು ಬರುತ್ತಂತೆ. ಆಲ್ರೆಡಿ ಮೆಸೇಜ್ ಬಂತು, OTP ಬಂತು, ಹೇಳಿದ್ಲು ದುಡ್ಡೆಲ್ಲ ಪೇ ಮಾಡಿದ್ದೀನಿ ಬರುತ್ತೆ ಇಸ್ಕೋ, ಫೋನ್ ತೆಗಿ ಅಂತ ನನ್ನ ನಂಬರೇ ಕೊಟ್ಟಿದ್ದಾಳೆ. ಹಂಗಾಗಿ ನೋಡಿ ಹೇಗಿದೆ, ಚೆನ್ನಾಗಿದೆಯಾ ಡ್ರೆಸ್ಸು? ನನ್ನ ಮಗಳು ಕೊಡ್ಸಿರೋ ಗಿಫ್ಟ್, ಅದು ಸರ್ಪ್ರೈಸ್ ಗಿಫ್ಟ್. ಅದು ಇಷ್ಟು ವರ್ಷಕ್ಕೆ ನನ್ನ ಮಗಳು ನನಗೋಸ್ಕರ ಕೊಡ್ಸಿರೋ ಗಿಫ್ಟ್ ಇದು. ಆದರೂ ಒಂಥರ ಖುಷಿ ಆಗುತ್ತೆ, ಯಾಕಂದರೆ ನಾನೇ ಎಲ್ರಿಗೂ ಕೊಡಿಸ್ತಾ ಇರ್ತೀನಿ, ನನಗಂತೂ ಯಾರೂ ಕೊಡಿಸಿಲ್ಲ. ಅದಕ್ಕೆ ಈ ಸಲ ಅವಳು ಕೊಡ್ಸಿರೋದಕ್ಕೆ ತುಂಬ ಖುಷಿ ಆಗ್ತಿದೆ ನನಗೆ. ಈ ಡ್ರೆಸ್ ಹೇಗಿದೆ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಚೆನ್ನಾಗಿದೆ ಅಲ್ಲ ಡ್ರೆಸ್ಸು? ಇದ್ರ ಪ್ಯಾಂಟು ಮಾಮೂಲಿ ಇದೇ ಥರ ಇದೆ, ಕೆಳಗಡೆ ಒಂದು ಲೇಸ್ ಕೊಟ್ಟಿದ್ದಾರೆ.
ಮಾಮೂಲಿ ಎಲಾಸ್ಟಿಕ್ ಹಾಕಿದ್ದಾರೆ. ಇಲ್ಲಿ ಬಂದ್ಬಿಟ್ಟು ಈ ಥರ ಇದು ಕೊಟ್ಟಿದ್ದಾರೆ. ಮಾಮೂಲಿ ಇದು ಪ್ಲಾಜಾನೆಲ್ಲ ಸಿಗರೇಟ್ ಪ್ಯಾಂಟ್ ಅಂತಾರಲ್ಲ, ಆ ಥರ ಒಂದು ಲೇಸ್ ಕೊಟ್ಟಿದ್ದಾರೆ ನೋಡಿ, ಚಿಕ್ಕದಾಗಿ ಲೇಸ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಒಟ್ಟಿನಲ್ಲಿ, ಇಷ್ಟ ಆಯಿತು ನನಗೆ. ಆದರೆ ಪ್ಯಾಂಟು ಸೆಟ್ದಂತೂ ನನ್ನ ಹತ್ರ ಇಲ್ಲ ಯಾವುದೂ. ಏನಿದ್ರು ಒಂದು ಟಾಪ್ ತಗೋತಿದ್ದೆ, ಲೆಗ್ಗಿನ್ಸು ಇಲ್ಲ ಪಟೇಲ ಪ್ಯಾಂಟ್ ಯಾವ್ದಾದ್ರು ಇದ್ರೆ ಅದೇ ಅಡ್ಜಸ್ಟ್ ಮಾಡ್ಕೊತಿದ್ದೆ. ನಾನು ಜಾಸ್ತಿ ಲೆಗ್ಗಿನ್ಸ್ ಯೂಸ್ ಮಾಡಲ್ಲ, ಏನೋ ಹೊರಗಡೆ ಹೋಗೋ ಡ್ರೆಸ್ಗಳಿಗೆ ಮಾತ್ರ ಹಾಕೋದು. ಮನೇಲಿ ಯಾವಾಗಲೂ ಒಂದೊಂದ್ಸಲ ಹಾಕ್ತೀನಿ, ಯಾವಾಗಲೂ ಹಾಕಲ್ಲ. ಪಟೇಲ ಪ್ಯಾಂಟ್ಗಳೇ ನಂಗೆ ಇಷ್ಟ. ಆದರೆ ಹೊರಗಡೆ ಹೋಗೋದು, ಆಮೇಲೆ ಸೈಡ್ ಓಪನ್ ಇಲ್ಲದೆ ಇರೋಕ್ಕೆಲ್ಲ ಲೆಗ್ಗಿನ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆ ಥರ ಲೆಗ್ಗಿನ್ಸ್ಗಳು ಆಚೆಗಡೆ ಹೋದಾಗ ಮಾತ್ರ. ಮನೇಲಿದ್ದಾಗೆಲ್ಲ ನನಗೆ ಫ್ರೀ ಆಗಿರಬೇಕು, ಕೆಲಸ ಎಲ್ಲ ಮಾಡ್ತೀವಲ್ಲ ಸ್ಟಿಚಿಂಗ್ ಎಲ್ಲ, ಹಂಗೆ ಫ್ರೀ ಆಗಿರಬೇಕು. ಹಂಗಾಗಿ ನೋಡಿ ನಾನು ಡ್ರೆಸ್ ಎಲ್ಲ ಅಷ್ಟೇ ಫಿಟ್ಟಾಗಿ ಹಾಕೊಳಕ್ಕಾಗಲ್ಲ, ನಂಗೆ ಲೂಸ್ ಲೂಸಾಗೇ ಇರಬೇಕು. ಉಸಿರಾಡೋಕೆ ಒಂಥರ ಕಷ್ಟ ಆದಂಗೆ ಅನ್ಸ್ಬಿಡುತ್ತೆ ಫಿಟ್ಟಾಗಿ ಹಾಕೊಂಡ್ರೆ. ಹಂಗಾಗಿ ನಂಗೆ ಲೂಸಾಗೇ ಇರಬೇಕು. ಈ ವೇಲು ಬಂದಿದೆ, ವೇಲ್ ಈ ಥರ ಇದೆ. ಈ ನಡುವೆ ನಾನು ವೇಲ್ ಯೂಸ್ ಮಾಡಲ್ಲ ನೋಡಿ, ಇದೇ ಥರ ಸುಮ್ಮನೆ ಹಿಂಗೆ ಡ್ರೆಸ್ಸು ಮನೆಗಳಲ್ಲೆಲ್ಲ ಹೊರಗಡೆ ಹೋದ್ರೂ ಒಂದು ಕೋಟ್ ಗೀಟ್ ಹಾಕೊಂಡು ಹೋಗ್ತೀನಿ. ಹಂಗಾಗಿ ಸ್ವೆಟ್ರು ಇಲ್ಲ ಕೋಟು ಆ ಥರ ಹಾಕೊಂಡು ಹೋಗ್ತೀನಿ ನೋಡಿ, ಈ ಥರ ಇದೆ. wedding ಆ್ಯನಿವರ್ಸರಿ ನಾಳೆ ನಮ್ಮದು, ಅದಕ್ಕಾಗಿ ಮಗಳು ತಂದು ಕೊಟ್ಟಿರೋ ಗಿಫ್ಟ್ ಇದು. ನನ್ನ ಮಗಳು ತಂದು ಕೊಟ್ಟಿರೋ ಗಿಫ್ಟ್. ಚೆನ್ನಾಗಿದೆಯಾ ಫ್ರೆಂಡ್ಸ್? ಚೆನ್ನಾಗಿದೆ ಅಲ್ಲ? ನಿಮಗೂ ಈ ಥರ ನಿಮ್ಮ ಮಕ್ಕಳು ನಿಮ್ಗೆ ಯಾರು ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಕಮೆಂಟ್ ಮಾಡಿ. ನನಗಿದೆ ಫಸ್ಟ್ ಟೈಮ್ ನನ್ನ ಮಗಳು ಗಿಫ್ಟ್ ಕೊಡ್ಸಿರೋದು ಇಷ್ಟು ವರ್ಷದಲ್ಲಿ. ಅವಳು ಹುಟ್ಟಾಗಿಂದ ನಾನು ಕೊಡಿಸ್ತಾ ಇದ್ದೆ, ಹೇಳಿದ್ನಲ್ಲ ಆಗಲೇ. ಹಾಗೆ ಅದೊಂದು ಖುಷಿ ಇದೆ ನನಗೆ, ತುಂಬ ಖುಷಿ ಇದೆ, ಅದು ಹೇಳ್ಕೊಳಕ್ಕೆ ಆಗಲ್ಲ, ಅಷ್ಟು ಖುಷಿ ಇದೆ. ಅದಕ್ಕೆ ಇವಾಗ ಇದ್ರಲ್ಲಿ ಹೇಳ್ಕೊಂಡು ಒಂಥರ ಅವಳ ಎದುರಿಗೆ ಹೇಳಕ್ಕೆ ಇಷ್ಟ ಆಗಲ್ಲ ನನಗೆ. ಹಂಗಾಗಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಅವಳಿಗೆ, ಆದರೂ ಹೇಳ್ಕೊತಾ ಇದ್ದೀನಿ. ಅದು ಮನ್ಸಲ್ಲಿ ಇರೋದು ಹೇಳ್ಕೊಳ್ಳೇಬೇಕಲ್ವಾ, ಹಾಗೆ. ನೋಡಿ ಫ್ರೆಂಡ್ಸ್, ನಾನು ಯಾರೋ ಬಂದರು ಫೋನ್ ಬಂತು ಅಂತ ನೋಡಿದೆ. ಫೋನ್ ಯಾರ್ದು ಅಂತ ಚೆಕ್ ಮಾಡ್ತಾ ಇದ್ದೆ. ಆಲ್ರೆಡಿ ನನ್ನ ಮಗಳು ಬುಕ್ ಮಾಡಿರೋ ನಮ್ಮ ಯಜಮಾನ್ರಿಗೆ ಶರ್ಟ್ ಬುಕ್ ಮಾಡಿದ್ದಾಳೆ ನೋಡಿ, ಬಂದಿದೆ. ನೋಡೋಣ. ಅದು ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡಿದ್ದಾಳೆ, ಈಗೆಲ್ಲ ಮ್ಯಾಚಿಂಗ್ ಹಾಕೋತಾರಲ್ಲ. ಅವಳ ಹತ್ರ ಒಂದು ಡ್ರೆಸ್ ಇದೆ ಗ್ರೀನ್ ಕಲರ್ದು, ಅದಕ್ಕೆ ಮ್ಯಾಚ್ ಮಾಡಿ ನನ್ನ ಮಗನ ಹತ್ರ ಒಂದು ಗ್ರೀನ್ ಕಲರ್ ಇದೆ, ಅದು ಮ್ಯಾಚ್ ಮಾಡಿ ತರಿಸಿದ್ದಾಳೆ ನೋಡಿ. ತೋರಿಸ್ತೀನಿ, ಈಗ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಜಸ್ಟ್ ಈಗ ಬಂತು, ಅವಳು ಪೇ ಮಾಡಿದ್ದು OTP. ಅದೇ ಫೋನ್ ಬಂತು, ನೋಡಿದೆ ಯಾವತ್ತು ಅಂತ ಚೆಕ್ ಮಾಡ್ತಾ ಇದ್ದೆ, ಅದು ಹೆಸರಿರ್ಲಿಲ್ವಲ್ಲ ಅದಕ್ಕೆ. ಅಷ್ಟೊತ್ತಿಗೆ ಅಡ್ರೆಸ್ ಗೊತ್ತಲ್ಲ, ಬಂದ್ಬಿಟ್ರು. ಅದಕ್ಕೆ ಹೋಗಿ ಇಸ್ಕೊ ಬಂದೆ. ಈಗ ಚೆಕ್ ಮಾಡ್ತಾ ಇದ್ದೀನಿ ನೋಡಿ. ಅಂದ್ರೆ ಅವಳ ಹತ್ರ ನನ್ನ ಮಗನ ಹತ್ರ ಇರೋ ಡ್ರೆಸ್ ಮ್ಯಾಚಿಂಗ್ ಆಗಿ ತರಿಸಿದಾಳೆ. ಈ ತರ ಇದೆ. ಇಷ್ಟೊಂದು ಮುಂದುವರೆದಿದ್ದಾಳೆ ನನ್ನ ಮಗಳು, ಇಷ್ಟು ಸರ್ಪ್ರೈಸ್ ಕೊಡ್ಬೇಕು ಅನ್ಸಿದ್ಯಲ್ಲ ಅನ್ನೋದೇ ಒಂದು ಖುಷಿ ನನಗೆ. ನೋಡಿ ನಮ್ಮ ಮನೆಯವ್ರಿಗೆ ಶರ್ಟು ಚಿಕ್ಕ ಸೈಜ್ ಬಂದಿದೆ, ಚಿಕ್ಕದ್ ಕಳ್ಸಿದ್ದಾರೆ. ಈ ಹುಡುಗಿ ಯಾವ್ದು ಮಾಡಿತ್ತಪ್ಪ ನೋಡಿ, ಹೆಂಗ್ ಮಾಡಿದಾರೆ ನೋಡಿ. XL ಇರಬೇಕು, ಇದು ಎಸ್ ಸೈಜ್ ಕಳ್ಸಿದ್ದಾರೆ. ಎಷ್ಟು ವೇಸ್ಟ್ ಇದು. ಮತ್ತೆ ಇವಾಗ ರಿಟರ್ನ್ ಹಾಕ್ಬೇಕು. ಅದೇ ನನ್ನ ಮಗನ್ಗಾಗುತ್ತೆ ಅಷ್ಟೇ, ನಮ್ಮ ಮನೆಯವ್ರಿಗಿಲ್ಲ. ಏನ್ ಮಾಡ್ತಾಳೋ ಏನೋ ಗೊತ್ತಿರಲಿಲ್ಲ, ಅಲ್ಲೇ ಎಲ್ಲಾದ್ರೂ ಹೋಗಿ ತಗೋಬಾ ಅಂತ ಹೇಳ್ತೀನಿ ಅಷ್ಟೇ. ಏನು ಮಾಡೋಕ್ಕಾಗಲ್ಲ ನೋಡಿ. ಎಸ್ ಸೈಜ್ ಕಳ್ಸಿದ್ದಾರೆ. ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ XL ಇಲ್ಲ XXL ಬೇಕು. ನೋಡಿದ್ರೆ ಇದು ಎಸ್ ಸೈಜ್ ಬಂದಿದೆ. ಏನು ಮಾಡೋದು, ಹಿಂಗೆ ಮಾಡ್ತಾರೆ ನೋಡಿ. ನಾಳೆನೆ ಇವಳು ಆ್ಯಕ್ಚುಲಿ ಒಂದು ವಾರ ಆಯಿತು ಬುಕ್ ಮಾಡಿ, ಹಿಂಗಾಗಿದೆ ನೋಡಿ. ಅಯ್ಯೋ ದೇವರಿಗೆ, ಫೋನ್ ಮಾಡ್ತೀನಿ, ಏನು ಹೇಳ್ತಾಳೋ ಗೊತ್ತಿಲ್ಲ. ಈಗ ರಿಟರ್ನ್ ಹಾಕಿದ್ರು ಇದು ಬರೋ ಅಷ್ಟರಲ್ಲಿ ಎಷ್ಟು ದಿನ, 2-3 ದಿನ ಆಗುತ್ತೆ. ಈಗ ರಿಟರ್ನ್ ಹಾಕಿ ಅವ್ರು ಬಂದು ತಗೊಂಡೋಗಿ ಮತ್ತೆ ಬರಬೇಕು ಅಂದರೆ ಹೇಗಾಗುತ್ತೆ ಹೇಳಿ. ಹಿಂಗೆ ಮಾಡ್ತಾರೆ ನೋಡಿ, ಏನು ಮಾಡೋದು. ನಾವು ಆರ್ಡ್ರ್ ಮಾಡಿರೋದು ಈಗ ನಾ ಇಲ್ಲೇ ಫೋನ್ ಮಾಡ್ತೀನಿ ನೋಡೋಣ. ನೋಡಿ ಫ್ರೆಂಡ್ಸ್, ಫೋನ್ ಮಾಡಿದ್ದೆ, ಅವಳು XL ಮಾಡಿದ್ಲಂತೆ, ಎಸ್ ಅಂತ. ಮೀಶೋದಲ್ಲಿ ಒಂದೊಂದ್ಸಲ ಹಿಂಗಾಗುತ್ತೆ ನೋಡಿ, ಏನು ಮಾಡೋಕ್ಕಾಗಲ್ಲ. ಬನ್ನಿ ನೋಡೋಣ. ಮೊನ್ನೆ ಮಾವಿನ ಹಣ್ಣು ಕಿತ್ತಿದ್ವಲ್ಲ, ಅದು ಹೇಗೆ ಹಣ್ಣಾಗಿದೆಯೋ ಇಲ್ಲೋ ನೋಡೋಣ ಬನ್ನಿ. ಹಣ್ಣಾಗಿದೆ, ಹಣ್ಣಾಗಿದೆ ನೋಡಿ, ಕಲರ್ ಬಂದಿದೆ. ಓಕೆ, ಹಣ್ಣಾಗಿದೆ. ಎಲ್ಲ ಹೊತ್ತು ಕಿತ್ಬಿಟ್ಟು ಒಂದಷ್ಟು ಮೇಲ್ಗಡೆ ಒಂದು ಚೀಲಕ್ಕೆ ಹಾಕಿಟ್ಟಿದ್ದೀವಿ. ಇದು ಸ್ವಲ್ಪ ಕಲರ್ ಬಂದಿದೆ. ಇದು ಫುಲ್ ಕಲರ್ ಬಂದಿದೆ ನೋಡಿ, ಚೆನ್ನಾಗಿ ಹಣ್ಣಾಗಿದೆ. ನಮ್ಮರದ್ದೇ ಫ್ರೆಂಡ್ಸ್, ಮೊನ್ನೆ ಆಲ್ರೆಡಿ ಒಂದು ವೀಡಿಯೋ ಹಾಕಿದ್ದೀನಿ, ಬೇಕು ಅಂದರೆ ಚೆಕ್ ಮಾಡಿ. ಅಂದರೆ ಮರದಲ್ಲಿ ಹಣ್ಣಾಗಿದ್ರೆ ಆಗುತ್ತೋ, ಎತ್ತಿ ಎತ್ತಿ ಕೀಳೋರು ಯಾರು, ಆಮೇಲೆ ಬೇಗ ಇದಾಗ್ಬಿಡುತ್ತೆ, ಮಳೆ ಬೀಳ್ತಾ ಇರುತ್ತಲ್ಲ ಅಂದ್ಬಿಟ್ಟು ಎಲ್ಲ ಕಿತ್ಬಿಟ್ಟೆ ನೋಡಿ. ಹಣ್ಣಾಗಿದೆ, ಚೆನ್ನಾಗಿ ಹಣ್ಣಾಗಿದೆ ಅಲ್ಲ. ಇನ್ನು ಅದನ್ನೆಲ್ಲ ತಂದು ಅಕ್ಕಿ ಒಳಗಡೆನೆ ಹಾಕ್ಬಿಡ್ತೀನಿ, ಬೇಗ ಹಣ್ಣಾಗುತ್ತೆ ನೋಡಿ. ಸಖತ್ ಚೆನ್ನಾಗಿದೆ. ಆದರೆ ಇದು ಉಪ್ಪಿನಕಾಯಿಗೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಉಪ್ಪಿನಕಾಯಿನೂ ಹಾಕ್ಬೋದು. ಎಲ್ಲ ಹಣ್ಣಾಗಿದೆ ಫ್ರೆಂಡ್ಸ್, ಸೂಪರಾಗಿದೆ ನೋಡಿ, ಸಖತ್ತಾಗಿ ಹಣ್ಣಾಗಿದೆ. ಇದು ಕಾಯಿ, ಇದು ಕಾಯಿ ಇದೆ, ಇದು ಹಂಗೆ ಹಾಕ್ತೀನಿ ನೋಡಿ. ಇಷ್ಟು ಹಣ್ಣಾಗಿದೆ, ಇಷ್ಟು ಹಣ್ಣಾಗಿದೆ, ಸಖತ್ತಾಗಿದೆ. ಹಣ್ಣಾಗುತ್ತಾ ಇಲ್ವೋ ಅಂದ್ಕೊಂಡಿದ್ದೆ. ಅಯ್ಯೋ ನಮ್ಮ ಅಜ್ಜಿ ಹಂಗೂ ಹಣ್ಣಾಗಲಿಲ್ಲ ಅಂದರೆ ಉಪ್ಪಿನಕಾಯಿ ಹಾಕ್ಬಿಡೋಣ ಬಿಡು, ಹಣ್ಣಾದಷ್ಟಾಗಲಿ ಆಗದೆ ಇರೋದು ಅಂತಿದ್ರು. ಆಗಿದೆ. ಅದು ನಮ್ಮ ಮರದಲ್ಲಿ ಇವಾಗ ಪೌಡ್ರಲ್ಲಿ ಹಾಕಿ ಹಣ್ಣು ಮಾಡ್ತಾರೆ, ನಾವೇನು ಇಲ್ಲ ಹಾಗೆ ಹಣ್ಣು ಮಾಡಿರೋದಲ್ವ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಚೆನ್ನಾಗಿರುತ್ತೆ. ಹೀಗೆ ನಾಳೆ wedding ಆ್ಯನಿವರ್ಸರಿ ಎಲ್ಲ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ ಹೇಗಾಗುತ್ತೋ ಏನೋ ಗೊತ್ತಿಲ್ಲ. Okay, thank you for watching friends.